Subscribe for more content.
Please.
ಇಲ್ಲ, ಟಾರ್ಚ್ ಇಲ್ಲ, ಟಾರ್ಚ್ ಇಲ್ಲ.
ಅವರ ಸೂತ್ರ ಏನು ಅಂದ್ರ, ಜಗತ್ತು ಕೆಟ್ಟಿರಬಾರದು, ಜೀವಿಗಳು ಸಂತೋಷ ಪಡುವುದನ್ನ ಬಿಟ್ಟಿರಬಾರದು. ಜೀವಿಗಳು ಪ್ರಪಂಚ ಕೆಟ್ಟಿರಬಾರದು, ಪರಮಾತ್ಮನನ್ನ ಬಿಟ್ಟಿರಬಾರದು. ಇದು ಸೂತ್ರ. ಇದು ಜೀವಿಗಳು ಈ ಜಗತ್ತನ್ನ ಹೆಂಗ ಅನುಭವಿಸಬೇಕು ಅಂದ್ರೆ, ಜಗತ್ತು ನಮ್ಮ ಅನುಭವದಿಂದ ಜಗತ್ತು ಕೆಟ್ಟಿರಬಾರದು, ನಾವು ಸಂತೋಷ ಪಡುವುದನ್ನು ಬಿಟ್ಟಿರಬಾರದು. ಈಗ ನೀವು ನೋಡಿ, ಆಕಳಿಗೆ ಉಣ್ಣೆ ಹತ್ತಿರ್ತಾವ, ಉಣ್ಣೆ ಹತ್ತಿರ್ತಾವ. ಎರಡು ಉದಾಹರಣೆ ಹೇಳ್ತೇನೆ ನಿಮಗೆ. ಹೆಂಗ ಆಕಳಿಗೆ ಉಣ್ಣೆ ಹತ್ತಿರ್ತೈತಿ, ಉಣ್ಣೆ ಆಕಳ ಹಾಲಿನ ಕೆಚ್ಚಲಿಗೆ ಉಣ್ಣೆ ಹತ್ತೈತಿ. ಆದ್ರೆ ಉಣ್ಣಿಗೆ ಹಾಲಿನ ರುಚಿ ಗೊತ್ತಿಲ್ಲ, ಬರೀ ರಕ್ತ ಕುಡಿದು ಬದುಕ್ತೆ ಹೊರತು ಹಾಲಿನ ರುಚಿನೇ ಗೊತ್ತಾಗ್ಲಿಲ್ಲ ಉಣ್ಣಿಗೆ. ಇನ್ನೊಂದು ದುಂಬಿ ಇದೆ, ದುಂಬಿ ಒಂದು ಪಾತ್ರಗಿತ್ತಿ ಅನ್ಕೊಳ್ಳಿ ನೀವು. ಸುಮ್ಮನ ಹೂವಿನಿಂದ ಹೂವಿಗೆ ಸಾವಿರ ಹೂವುಗಳಿಗೆ ಹಾರ್ತೈತಿ ದುಂಬೆ. ಸಾವಿರ ಹೂವುಗಳಿಗೆ ದುಂಬಿ ಹಾರಿದರೂ ಸಹಿತ ಒಂದು ಹೂವರ ದುಂಬಿ ಕುಳಿತ ಹೂವು ಕೆಟ್ಟೈತಿ. ಒಬ್ಬನಿಗೆ ಗುಡ್ಡ ನೋಡಿದ್ರ ಹಂಪಿ ಮಾಡ್ಬೇಕನ್ನಿಸ್ತು, ಒಬ್ಬನಿಗೆ ನೋಡಿ ಕ್ರಷರ್ ಮಿಷನ್ ಹಾಕ್ಬೇಕನ್ನಿಸ್ತು. ಅಂದ್ರೆ ಜಗತ್ತು ಕೆಡಲಾರ್ದಂಗ ಬಳಸ್ಬೇಕಲ್ಲ ಮನುಷ್ಯ. ಇದು we are just users, we are not owners of this land. Donor is the owner, we are not owners, we are just users. ಅವ ಇಚ್ಛೆ ಇದು, ಜೀವಿಗಳು ಸಂತೋಷ ಪಡಬೇಕನ್ನುವುದು ದೇವನ ಇಚ್ಛೆ ಇತ್ತಲ್ಲ ಇಲ್ಲಿ. ಎಂಥ ಅದ್ಭುತವಾದ ಜಗತ್ತು ಇದು. ಮನುಷ್ಯ ಸುಮ್ಮನ ದೇವರಿಗೆ ಒಂದು ಕಪ್ ನೀರು ಕೇಳದ, ದೇವರೇ ನನಗೆ ನೀರಡಿಕೆ ಆಗೈತಿ, ಒಂದು ಕಪ್ ನೀರು ಕೊಡು ಅಂದ್ರ ಅವನು ದೇವರು ಇವನಿಗೆ ಕೆರೆ ಹಳ್ಳ ಹೊಳೆಗಳನ್ನೇ ತುಂಬಿ ಹರಿಸಿಬಿಟ್ಟ. ದೇವನೇ ನನ್ನ ಮನೆಯೊಳಗೊಂದು ದೀಪ ಬೇಕಾಗೈತಿ, ಕತ್ತಲೈತಿ ಅಂತ ಇಷ್ಟ ಕೇಳಿದ್ದಕ್ಕ ಆರದ ಸೂರ್ಯ ಚಂದ್ರರೆಂಬ ದೀಪಗಳನ್ನೇ ಹೊತ್ತಿ ಉರಿಸಿಬಿಟ್ಟ, ಹಚ್ಚಿ ತೇಲಿ ಬಿಟ್ಟ ಹಿಂಗ ದೇವರು. ದೇವರೇ ನನಗೊಂದು ತುತ್ತು ಅನ್ನ ಕೊಡಪ್ಪ, ಹೊಟ್ಟೆ ಹಸ್ತೈತಂದ್ರ ಇಷ್ಟಂದಿದ್ದಕ್ಕೆ ಎಷ್ಟು ಶತಮಾನಗಳಿಂದ ಕೋಟಿ ಕೋಟಿ ವರ್ಷಗಳಿಂದ ದುಡಿದ್ರು ಸಹಿತ ದಣದಿಲ್ಲ ಅಂದಿಲ್ಲ ಧರಣಿ ಮಂಡಲ ಇದು. ದಣಿಯದ ಭೂಮಿ ತಾಯಿಯನ್ನೇ ನಮ್ಮ ಎದುರಿಗಿಟ್ಟು ಬಿಟ್ನಲ್ಲ, ಏನು ಮಾಡಬೇಕಾಗಿತ್ತು ಹೇಳಿ ದೇವರು. ಇನ್ನು ಇಷ್ಟು ಹೊಳಿ ಹರಿದ್ರು ನೀರಡಿಕ್ ಹೋಗ್ಲಿಲ್ಲ, ಇಷ್ಟು ಭೂಮಿ ಬೆಳೆದ್ರು ಹಸಿವು ಹಿಂಗ್ಲಿಲ್ಲ, ಇಷ್ಟು ಬೆಳಕು ಬಂದರೂ ಕತ್ತಲೆ ಎಂದು ಹೊರಗೆ ಬರಲಿಲ್ಲ ನಾವು. ಎಲ್ಲಿ ಸಂತೋಷದಪ್ಪ ಮನುಷ್ಯನಿಗೆ?
ಸುಮ್ಮನೆ ಒಂದು ಕೋಗಿಲೆ ಇರ್ತದೆ, ಇನ್ನೂ ವಸಂತ ಬಂದಿಲ್ಲ, ಬರು ಮುನ್ಸೂಚನೆ ಕಂಡ್ರ ಒಂದು ಸ್ವಲ್ಪ ಹಿಂಗ ಒಂದು ಒಂದು ಸ್ವಲ್ಪ ಇಷ್ಟ ಚಿಗುರ ತಿಂದು ವಸಂತ ಬಂತು ಅಂದ್ರೆ ಹಾಡಾಕ್ ಶುರು ಮಾಡ್ತೈತಿ. ನವಿಲ್ ಇರ್ತೈತಿ, ಮಳಿನೇ ಆಗಿಲ್ಲ ಇನ್ನು. ಸುಮ್ಮನೆ ಮೇಘಗಳ ಆಕಾಶದಲ್ಲಿ ಮೇಘಗಳ ಗರ್ಜನೆ ಆದ್ರೆ ಸಾಕು, ನವಿಲು ಕುಣ್ಯಾಕ್ ಶುರು ಮಾಡ್ತೈತಿ. ಮಳಿ ಬಂದಿಲ್ಲ, ಸುಮ್ಮನೆ ಮಳಿ ಬಂದಿಲ್ಲ, ಸುಮ್ಮನೆ ಒಂದಿಷ್ಟು ಆಕಾಶದಲ್ಲಿ ತೇಲುವ ಮೇಘಗಳ ಗರ್ಜಿಸ್ರ ಗರ್ಜಿಸಿದ್ರ ಸಾಕು, ನವಿಲು ಕುಣ್ಯಾಕ್ ಶುರು ಮಾಡತೈತಿ. ಇನ್ನೂ ಚಿಗುರ ಬಿಟ್ಟಿಲ್ಲ, ಈ ಕಡೆ ಲಕ್ಷ ಕೊಟ್ಟು, ಇನ್ನೂ ಚಿಗುರ ಬಿಟ್ಟಿಲ್ಲ. ಒಂದು ಕೋಗಿಲೆ ಸ್ವಲ್ಪ ವಸಂತ ಮಾಸ ಬಂದ್ರ ಕೋಗಿಲೆ ಹಾಡಾಕ್ ಶುರು ಮಾಡತೈತಿ. ಮಳಿ ಬಂದಿಲ್ಲ, ಗರ್ಜಿಸಿದ್ರ ನವಿಲು ಕುಣ್ಯಾಕತ್ತೈತಿ. ಇನ್ನೂ ವಸಂತ ಮಾಸನೇ ಬಂದಿಲ್ಲ, ಕೋಗಿಲೆ ಹಾಡಾಕತ್ತೈತಿ. ಇವನಿಗೆ ಮಳಿ ಬಂದು ಗಿಡ ಚಿಗುರು ಬಿಟ್ಟು ಹೂ ಬಂದು ಹಣ್ಣು ಬಂದು ಹಣ್ಣು ಬಂದು ಮನ್ಯಾಗ ಬಿತ್ತು. ಇವ ಅಳ್ಕೊಂತ ಕುಂತಿದ್ದ ಮನುಷ್ಯ ದೇವ್ರು ಕೇಳ್ದ, ಯಾಕೋ ಇನ್ನೂ ಅಳಾಕತ್ತಿ ಅಲ್ಲ? ಅಲ್ಲ, ಅದು ಸುಮ್ಮನೆ ಇನ್ನೂ ಮಳಿನ ಆಗಿಲ್ಲ, ಕುಣ್ಯಾಕತ್ತೈತಿ, ಚಿಗುರ ಬಂದಿಲ್ಲ, ಹಾಡಾಕತ್ತೈತಿ. ನಿನ್ನ ಮನ್ಯಾಗ ಹಣ್ಣು ತುಂಬಿನಿ, ಯಾಕ ನೀ ಯಾಕೆ ಅಳಾಕತ್ತಿ? ಇನ್ನು ರೇಟ್ ಸಿಗುವಲ್ದು ನನಗಂತ ಇವ ಅಂತ. ಇನ್ನು ರೇಟ ಬಂದಿಲ್ಲ. ಇವ ರೇಟಿನ ಮೇಲೆ ಬದುಕ ಇವ. ಏನ್ ನೋಡಿ, ನಮ್ಮ ಮಂದಿ ಚಲೋ ಮಾವಿನ ಹಣ್ಣ ಎಕ್ಸ್ಪೋರ್ಟ್ ಮಾಡ್ತಾವ, ಕೆಟ್ಟಿದ್ದ ಮಕ್ಕಳಿಗೆ ತಿನ್ನಿಸ್ತಾವ. ಚಲೋ ಹಾಲ ಹೋಟೆಲ್ ಕಳಿಸೋದು, ಮಕ್ಕಳಿಗೆ ಚಹಾ ಕುಡಿಸೋದು. ಅಂದ್ರೆ ದೇವ್ರು ಇಷ್ಟು ಅದ್ಭುತ ಜಗತ್ತು ಕೊಟ್ಟಿದ್ದ, ನಮಗ ಅನುಭವಿಸಕ್ ಬರ್ಲಿಲ್ಲಲ್ಲ. ಏನು ಸುಂದರವಾದ ಭೂಮಿ, ಏನು ಅದ್ಭುತವಾದ ಭೂಮಿ ಕೊಟ್ಟಾನ. ನೀವು ಸುಮ್ಮನೆ ಹಿಂಗೊಂದು ತಿಪ್ಪಿ ಇರ್ತೈತಿ, ತಿಪ್ಪಿ, ತಿಪ್ಪಿಯ ಮಗ್ಗಲ್ ಹಿಂಗ ಹಾದು ಹೋದ್ವಿ ಅಂದ್ರ ಮೂಗ್ ಮುಚ್ಕೊಂಡು ಹೋಗ್ತೀವಿ ನಾವು, ವಾಸನೆ ಬರ್ತೈತಿ ಅಂತ ಹೇಳಿ. ಹೌದಲ್ಲ? ತಿಪ್ಪಿ ಮುಟ್ಟಿದ್ರ ಕೈ ತಕ್ಕೊಂತೀವಿ, ಹೊಲಸ್ ನಾರ್ತೈತಿ ಅಂತ. ತಿಪ್ಪಿ ಮುಟ್ಟಿದ್ರ ಕೈ ತಕ್ಕೊಂತೀವಿ, ಅದ್ರ ಮಗ್ಗಲ್ ಹೋದ್ರ ಇದು ಹೊಲಸ್ ನಾರ್ತೈತಿ ಅಂತ ಮೂಗು ಮುಚ್ಕೊಂಡು ಹೋಗ್ತೀವಿ. ಆಶ್ಚರ್ಯ ಏನು ಅಂದ್ರ, ಹೊಲಸು ನಾರುವ ತಿಪ್ಪೆಯ ಗರ್ಭದೊಳಗಿಂದನೇ ಒಂದು ಸುಗಂಧ ಸೂಸುವ ಹೂವು ಅರಳಿಸಿ ನಿಲ್ಲಿಸ್ತೈತಲ್ಲ ನಿಸರ್ಗ. ಇದು ಎಷ್ಟು ಅದ್ಭುತ ಭೂಮಿ.